ವೀಕ್ಷಕರೇ ನಮಸ್ಕಾರ. ನಿನ್ನೆ ಕಂಗಾರು ಪಡೆಗಳ ವಿರುದ್ಧ ಟೀಮ್ ಇಂಡಿಯಾ ತಂಡವು ಗೆದ್ದ ನಂತರ ಸೋಲಿನ ಗುಟ್ಟು ಬಯಲು ಮಾಡಿದ ಪ್ಯಾಟ್ ಕಮಿನ್ಸ. ಹೌದು ವೀಕ್ಷಕರೇ, ಪ್ಯಾಟ್ ಕಮಿನ್ಸ್ ಅವರು ಹೇಳಿದ್ದು ನೀವು ಕೇಳಿದರೆ ನಿಜವಾಗಲೂ ಶಾಕ್ ಆಗ್ತೀರಾ. ಇನ್ನು ವೀಕ್ಷಕರೇ, ಆಸ್ಟ್ರೇಲಿಯಾ ತಂಡವು 24 ರನ್ಗಳ ಹೀನಾಯವಾಗಿ ಸೋಲು ಕಂಡ ನಂತರ ವೀಕ್ಷಕರ ಪ್ರೆಸ್ ಕಾನ್ಫರೆನ್ಸ್ನಲ್ಲಿ ಮಾತನಾಡಿದ ಪ್ಯಾಟ್ ಕಮಿನ್ಸ್ ಅವರು ಸೋಲಿನ ಗುಟ್ಟು ಬಯಲು ಮಾಡಿದ್ದಾರೆ. ವೀಕ್ಷಕರೇ, ಇನ್ನು ಈ ಒಂದು ವಿಡಿಯೋದ ಸಂಪೂರ್ಣ ಡೀಟೇಲ್ಸ್ ತಿಳಿಯೋದಕ್ಕಿಂತ ಮುಂಚಿತವಾಗಿ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು ವೀಕ್ಷಕರೇ, ಸೂಪರ್ 8 ಹಂತದ ಮೂರನೇ ಪಂದ್ಯವನ್ನು ಆಡಿದ ಎರಡು ತಂಡಗಳು ಮೊನ್ನೆ ಭರ್ಜರಿಯಾಗಿ ಫೈಟ್ ಕೊಟ್ಟವು. ಹೌದು ವೀಕ್ಷಕರೇ, ಆಸ್ಟ್ರೇಲಿಯಾ ತಂಡಕ್ಕೆ ಸೆಮಿಫೈನಲ್ ಹಂತಕ್ಕೆ ಎಂಟ್ರಿ ಕೊಡಬೇಕಿದ್ದರೆ ಈ ಒಂದು ಪಂದ್ಯವು ಮಾಡುವಿಲ್ಲವೇ ಮಡಿ ಪಂದ್ಯವಾಗಿತ್ತು. ಇನ್ನು ವೀಕ್ಷಕರೇ, ಈ ಒಂದು ಪಂದ್ಯದಲ್ಲಿ ಭಾರತ ತಂಡವು ಆಸ್ಟ್ರೇಲಿಯಾ ತಂಡಕ್ಕೆ ತಕ್ಕ ತಿರುಗೇಟು ಕೊಟ್ಟಿತ್ತು. ಹೌದು ವೀಕ್ಷಕರೇ, 2023ರ ವರ್ಲ್ಡ್ ಕಪ್ನಲ್ಲಿ ಎದುರಾಗಿದ್ದ ಆಸ್ಟ್ರೇಲಿಯಾ ತಂಡವು ಟೀಮ್ ಇಂಡಿಯಾ ತಂಡವನ್ನು ಸೋಲಿಸಿತ್ತು. ಹೌದು ವೀಕ್ಷಕರೇ, ಫೈನಲ್ ಹಂತದಲ್ಲಿ ಎಡವಿದ್ದ ಟೀಮ್ ಇಂಡಿಯಾ ತಂಡವು ಆಸ್ಟ್ರೇಲಿಯಾ ವಿರುದ್ಧ ಹೀನಾಯವಾಗಿ ಸೋಲು ಕಂಡು, ಹಾಗೆ ವೀಕ್ಷಕರೇ, ಇದೀಗ 2024ರ T20 world ಕಪ್ನಲ್ಲಿ ಮಾಡುವಿಲ್ಲವೇ ಮಡಿ ಪಂದ್ಯದಲ್ಲಿ ಎರಡು ತಂಡಗಳು ಮುಖಾಮುಖಿಯಾಗಿದ್ದವು. ಇನ್ನು ವೀಕ್ಷಕರೇ, ಈ ಒಂದು ಪಂದ್ಯದಲ್ಲಿ ಆಸ್ಟ್ರೇಲಿಯಾ ತಂಡಕ್ಕೆ ಭಾರತ ತಂಡವು ತಕ್ಕ ತಿರುಗೇಟು ನೀಡಿದ್ದು, ಹಾಗೆ ವೀಕ್ಷಕರ ಪಂದ್ಯಾವಳಿಯಿಂದ ಆಸ್ಟ್ರೇಲಿಯಾ ತಂಡವನ್ನು ಹೊರಗೆ ಹಾಕಿದೆ. ಇನ್ನು ವೀಕ್ಷಕರೇ, ಇದಕ್ಕೂ ಮುಂಚಿತವಾಗಿ ಭಾರತ ಹಾಗೂ ಆಸ್ಟ್ರೇಲಿಯಾ ತಂಡವು T20 ಸರಣಿಗಳಲ್ಲಿ ಮುಖಾಮುಖಿಯಾಗಿದ್ದವು. ವೀಕ್ಷಕರೇ, ಆ ಒಂದು ಸರಣಿಯಲ್ಲೂ ಕೂಡ ಭಾರತ ತಂಡವು ಗೆಲುವಿನ ನಗೆ ಬೀರಿದ್ದು, ಹಾಗೆ ವೀಕ್ಷಕರೇ, ಅಲ್ಲೂ ಕೂಡ ಭಾರತ ತಂಡವು ಆಸ್ಟ್ರೇಲಿಯಾ ತಂಡಕ್ಕೆ ತಕ್ಕ ತಿರುಗೇಟು ನೀಡಿತ್ತು. ಇನ್ನು ವೀಕ್ಷಕರೇ, 24ರ T20 world ಕಪ್ನಲ್ಲಿ ಗೆಲ್ಲಲೇಬೇಕಾದ ಒತ್ತಡದಲ್ಲಿದ್ದ ಆಸ್ಟ್ರೇಲಿಯಾ ತಂಡವನ್ನು ಭಾರತ ತಂಡವು ಮಣಿಸಿದ್ದು, ಹಾಗೆ ವೀಕ್ಷಕರೇ, ಈ ಒಂದು ಪಂದ್ಯವನ್ನು ಸೋತ ನಂತರ 2023ರ ವರ್ಲ್ಡ್ ಕಪ್ನಲ್ಲಿ ನಾಯಕ ಸ್ಥಾನವನ್ನು ವಹಿಸಿದ್ದ ಪ್ಯಾಟ್ ಕಮಿನ್ಸ್ ಅವರು ದೊಡ್ಡ ರಹಸ್ಯ ಬಯಲು ಮಾಡಿದ್ದಾರೆ. ಹೌದು ವೀಕ್ಷಕರೇ, ನಿನ್ನೆ ಪಂದ್ಯ ಮುಗಿದ ನಂತರ ಪ್ಯಾಟ್ ಕಮಿನ್ಸ್ ಅವರು ಹೇಳಿದ್ದು, ನಿನ್ನೆಯ ಪಂದ್ಯವು ನಾವು ಪಂದ್ಯಾವಳಿಯಲ್ಲಿ ಉಳಿಯಬೇಕಿದ್ದರೆ ಇದು ನಮಗೆ ತುಂಬಾ ಮಹತ್ವದ ಪಂದ್ಯವಾಗಿತ್ತು. ಆದರೆ ನಮಗೆ ಎದುರಾಗಿದ್ದು ಇಂಡಿಯಾ. ಈ ತಂಡವು ಕೂಡ ಒಂದು ಬಲಿಷ್ಠ ತಂಡವಾಗಿದ್ದು, ಹಾಗೆ ನಮಗೆ ಒಂದು ಭಯ ಕೂಡ ಇತ್ತು. ನಮ್ಮ ಸ್ಟ್ರಾಟಜಿಗಳ ಪ್ರಕಾರ ನಾವು ಟಾಸ್ ಗೆದ್ದು ಮೊದಲು ಬೌಲಿಂಗ್ ಹಾಕಿದೆವು. ಅದರಂತೆ ಬ್ಯಾಟ್ ಮಾಡಿದ ಟೀಮ್ ಇಂಡಿಯಾ ತಂಡವು ವಿರಾಟ್ ಕೊಹ್ಲಿ ಅವರ ವಿಕೆಟ್ ಕಳೆದುಕೊಂಡಿತ್ತು. ಇನ್ನು ರೋಹಿತ್ ಶರ್ಮಾ ಅವರನ್ನು ಔಟ್ ಮಾಡಿ ಟೀಮ್ ಇಂಡಿಯಾ ತಂಡವನ್ನು ಅಲ್ಪ ಮೊತ್ತಕ್ಕೆ ಕಟ್ಟಿ ಹಾಕಿ ನಾವು ಈ ಒಂದು ಪಂದ್ಯವನ್ನು ಗೆಲ್ಲಲೇಬೇಕೆಂದು ಛಲ ತೊಟ್ಟಿದ್ದೆವು. ಆದರೆ ರೋಹಿತ್ ಶರ್ಮಾ ಅವರು ಬಡಿ ಬಡಿ ಆಟಕ್ಕೆ ಮುಂದಾಗಿ ಭರ್ಜರಿಗೆ ರನ್ ಕಲೆ ಹಾಕುತ್ತಾ ಹೋದರು. ಇವರ ವಿಕೆಟ್ ನಮಗೆ ಬೇಗನೆ ಸಿಕ್ಕಿದ್ದರೆ ಮಧ್ಯಮ ಕ್ರಮಾಂಕದಲ್ಲಿರುವ ವಿಕೆಟ್ಗಳನ್ನು ನಾವು ತೆಗೆಯುತ್ತಿದ್ದೆವು. ಹಾಗೆ ಟೀಮ್ ಇಂಡಿಯಾ ತಂಡವನ್ನು ಅಲ್ಪ ಮೊತ್ತಕ್ಕೆ ಕಟ್ಟಿ ಹಾಕುತ್ತಿದ್ದೆವು. ಮತ್ತು ನಾವು ಈ ಒಂದು ಪಂದ್ಯದಲ್ಲಿ ಸೋಲಲು ಕಾರಣ ರೋಹಿತ್ ಶರ್ಮಾ. ಹಾಗೆ ನಮ್ಮ ತಂಡದ ಬ್ಯಾಟ್ಸ್ಮನ್ಗಳು ಕೂಡ ಉತ್ತಮ ಪ್ರದರ್ಶನ ತೋರಿದ್ದು, ಟ್ರಾವಿಸ್ ಹೆಡ್ ಅವರು ಭರ್ಜರಿಗೆ ಪ್ರದರ್ಶನ ತೋರಿದರು. ಮತ್ತು ನಮ್ಮ ತಂಡದಲ್ಲಿರುವ ಮಧ್ಯಮ ಕ್ರಮಾಂಕವು ಯಾವುದೇ ರೀತಿ ನಮಗೆ ಸಾಥ್ ಕೊಡಲೇ ಇದ್ದ ಕಾರಣ ನಾವು ಈ ಒಂದು ಪಂದ್ಯವನ್ನು ಸೋಲಬೇಕಾಯಿತು ಎಂದು ಪ್ಯಾಟ್ ಕಮಿನ್ಸ್ ಅವರು ಪಂದ್ಯ ಮುಗಿದ ನಂತರ ಪ್ರೆಸ್ ಕಾನ್ಫರೆನ್ಸ್ನಲ್ಲಿ ತಿಳಿಸಿದರು.